ಕೊಲ್ತಮಜಲ್ನಲ್ಲಿ ಹಿಂದುತ್ವವಾದಿಗಳಿಂದ ರೌಡಿಗಳ ಕೃತ್ಯದಿಂದ ನಮ್ಮ ಸಹೋದರ ಶಹೀದ್ ರಹಿಮಾನ್ ರಹೀಮ್ ಅವರು ನಿನ್ನೆ ಮರಣವನ್ನು ಹೊಂದಿದ್ದಾರೆ ಮತ್ತು ಕಲಂದರ್ ಸಾಪ್ ಎಂಬ ಯುವಕನ ಮೇಲೆ ಹತ್ಯೆಗೆ ಯತ್ನ ಕೂಡ ನಡೆದಿದೆ ಇದರ ಹಿನ್ನೆಲೆಯನ್ನು ನೋಡಿದಾಗ ರಾಜ್ಯ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ವಿಫಲವಾಗಿದೆ ಪೊಲೀಸ್ ಇಲಾಖೆಯವರ ಕೂಡ ಅವರ ವೈಫಲ್ಯತೆಯನ್ನು ನೇರವಾಗಿ ಕಂಡು ಬರ್ತಾ ಇದೆ ಈ ಹಿಂದೆ ರೌಡಿ ಶೀಟರ್ ಒಬ್ಬನನ್ನು ಹತ್ಯೆಯಾದಂಥ ಸಂದರ್ಭದಲ್ಲಿ ಅದರ ಬಳಿಕ ಅನೇಕ ಕಾರ್ಯಕ್ರಮದಲ್ಲಿ ಅವರ ಅವನ ಸಂತಾಪ ಸಭೆಯಲ್ಲಿ ಕೂಡ ಪ್ರತಿಕಾರದ ಮಾತುಗಳನ್ನು ನೇರವಾಗಿ ಕೆಲವು ಹಿಂದುತ್ವವಾದಿಗಳು ಅದರಲ್ಲಿ ಭರತ್ ಎಂಬ ವ್ಯಕ್ತಿ ಪುತ್ತೂರಿನಲ್ಲಿ ಬಂದು ಪ್ರತಿಕಾರದ ಮಾತನ್ನಾಡಿ ಕೊಲೆಗೆ ಕೊಲೆ ಮಾಡ್ತೇವೆ ಅಂತ ರಾಜೋಸ್ ಹೇಳಿದಾಗ ಈ ಇಲಾಖೆ ಅವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಅವರನ್ನು ಬಂಧನ ಮಾಡುವಂಥ ಕೆಲಸವೂ ಕೂಡ ಆಗಲಿಲ್ಲ ಅದಾದ ಬಳಿಕ ಯಾವುದೇ ಅನುಮತಿ ಇಲ್ಲದೆ ಭಜ್ಪ ಚಲೋ ಕಾರ್ಯಕ್ರಮವನ್ನು ಮಾಡಿದರು ಅಲ್ಲಿ ಸಾವಿರಾರು ಯುವಕರನ್ನು ಸೇರಿಸಿ ಪ್ರಚೋದನಕಾರಿ ಭಾಷಣವನ್ನು ಮಾಡಿದಂಥ ಶ್ರೀಕಾಂತ್ ಕಾರ್ಕಲನ ಅವರನ್ನು ಕೂಡ ಅವರ ಮೇಲೆ ಕೇಸು ಕೂಡ ಮಾಡಲಿಲ್ಲ ಅವರನ್ನು ಬಂಧನ ಕೂಡ ಆಗಲಿಲ್ಲ ಇಲ್ಲಿ ಏನಾಗಿದೆ ಅಂದರೆ ಪೊಲೀಸ್ ಇಲಾಖೆ ಸರ್ಕಾರ ಇದೆಯೋ ಇಲ್ಲೋ ಎಂಬ ಅನುಮಾನವನ್ನು ಹಾಕ್ತಾ ಇದೆ ನಮ್ಮಲ್ಲಿ ಒಬ್ಬ ನಾಲ್ಕು ಗೃಹ ಸಚಿವರು ಅವರಿಗೆ ಪೊಲೀಸ್ ಇಲಾಖೆಯನ್ನು ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಕೂಡ ಇಲ್ಲ ಮತ್ತೊಬ್ಬರು ಅತಿಥಿ ಉಸ್ತುವಾರಿ ಸಚಿವರು ಯಾವಾಗಲಾದರೂ ಒಮ್ಮೆ ಅತಿಥಿ ಉಪನ್ಯಾಸಕ ಈ ಕಾಲೇಜಿಗೆ ಹೋಗ್ತಾರಲ್ಲ ಹಾಗೆ ಬಂದು ಹೋಗ್ತಾರೆ ಇಲ್ಲಿ ಕಾನೂನು ಸುವಸ್ಥೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂದರೆ ಜನರಿಗೆ ನೈಜ ಹಿಂದೂಗಳಿಗಾಗಲಿ ಅಲ್ಪಸಂಖ್ಯಾತರಿಗಾಗಿ ರೋಡಲ್ಲಿ ನಡೆದಾಡುವಂಥ ಪರಿಸ್ಥಿತಿ ಇಲ್ಲದಾಗೆ ಈ ಜಿಲ್ಲೆಯಲ್ಲಿ ಆಗಿದೆ ಈ ಹಿಂದುತ್ವವಾದಿಗಳಿಂದ ಈ ಇಪ್ಪತ್ತು ಪರ್ಸೆಂಟ್ ಹಿಂದುತ್ವವಾದಿಗಳಿಂದ ಹಿಂದೂ ಸಮುದಾಯ ಇವತ್ತು ತಲೆ ತಗ್ಗಿಸುವಂಥ ಒಂದು ವ್ಯವಸ್ಥೆಗೆ ಇವತ್ತು ಬಂದಿದೆ ನಾನಿವತ್ತು ಪೊಲೀಸ್ ಇಲಾಖೆಯವರು ಇದ್ದೇನೆ ನೀವು ರೌಡಿ ಸೋಶೆಟ್ಟಿಯ ಹತ್ಯೆ ಆದಂಥ ಸಂದರ್ಭದಲ್ಲಿ ಬಲತ್ಕಾರವಾದಂಥ ಬಂದಿಗೆ ಕರೆ ಕೊಟ್ಟು ಬಲತ್ಕಾರವಾಗಿ ಬಂದ್ ಮಾಡಿಸಿದರು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದ್ದರೂ ಕೂಡ ಗುಂಪು ಗುಂಪಾಗಿ ಹೋಗಿ ಬಂದ್ ಮಾಡುವಂಥ ಸಮಯದಲ್ಲಿ ಅವರನ್ನು ಅವರ ಮೇಲೆ ಲಾಠಿ ಚಾರ್ಜ್ ಮಾಡುವಂಥ ಕೆಲಸವೂ ಮಾಡಲಿಲ್ಲ ಅವರನ್ನು ಬಂಧನ ಮಾಡುವಂಥ ಕೆಲಸವೂ ಕೂಡ ಮಾಡಲಿಲ್ಲ ಅವರ ಜೊತೆಯಾಗಿ ಪೊಲೀಸ್ ಜೀಪ್ನಲ್ಲಿ ಹೋಗಿ ಬಂದ್ ಮಾಡಿಸುವಂಥ ಕೆಲಸ ಆಯಿತೆ ಯಾರು ಹೊಣೆ ಈ ಇದನ್ನು ಕೇಳುವವರು ಯಾರು ಅಲ್ಪಸಂಖ್ಯಾತರ ಮೇಲೆ ನಿರಂತರ ಅದು ಒಬ್ಬ ನಿರಪರಾಧಿ ವಿಶ್ವಾಸ ದ್ರೋಹದಿಂದ ಹೊಹಿಗೆ ಲೋಡನ್ನು ತರಿಸಿ ಆ ಒಯ್ಗೆ ಅನ್ಲೋಡ್ ಮಾಡಿದಂಥ ಮನೆಯಲ್ಲೇ ಕೂಡ ಅವನನ್ನು ಹಿಂದಿನಿಂದ ತಲ್ವಾರ್ನಲ್ಲಿ ಕಡಿದು ಕೊಲೆ ಮಾಡುವುದಾದರೆ ಪರಿಸ್ಥಿತಿ ಯಾವ ಸ್ಥಿತಿಗೆ ಈ ಜಿಲ್ಲೆ ಮುಟ್ಟಿದೆ ಎಂಬುದನ್ನು ನಾವು ನಾವಿವತ್ತು ಮನಗಂಡಬೇಕಾಗಿದೆ ಇವತ್ತು ಈ ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ ಇವರು ರಾಜೀನಾಮೆ ಕೊಟ್ಟು ಹೋಗಲಿ ರಾಷ್ಟ್ರಪತಿ ಆಡಳಿತ ಜಾರಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ ಮತ್ತೊಬ್ಬರು ನಮ್ಮ ಸ್ಪೀಕರ್ ಸಾಹೇಬರು ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಈ ಜಿಲ್ಲೆಯಲ್ಲಿ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಈ ಜಿಲ್ಲೆಯಲ್ಲಿ ಇಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇಲ್ಲಿ ಏನಾಗಿದ್ರು ಕೂಡ ಗಡಿಬಿಡಿ ಹಾಕೊಂಡ ಅಂತ ಹೇಳ್ತಾ ಇದ್ದಂಥ ವ್ಯಕ್ತಿ ಇವತ್ತು ಅವರದೇ ಕ್ಷೇತ್ರದ ವ್ಯಕ್ತಿ ಇವತ್ತು ಹತ್ಯೆ ಆಗಿದೆ ಗಡಿ ಬಿಡಿ ಹಾಕಂಡು ಅವ್ರಿಗೆ ಮಕ್ಕಳು ಯಾರ್ದು ಅಲ್ಲ ಇ ಬಂಟವಾಳ ತಾಲೂಕಿನ ಒಬ್ಬ ಅವರ ಹತ್ತಿರದ ಕ್ಷೇತ್ರದ ವ್ಯಕ್ತಿ ಇವತ್ತು ಹತ್ಯೆ ಆಗಿದೆ ನಾನು ವಿ ಟಿ ಸಾಹೇಬ್ರಲ್ಲಿ ಕೇಳ್ತಾ ಇದ್ದೇನೆ ನಿಮ್ಮಲ್ಲಿ ಅಧಿಕಾರ ಇದೆ ನಿಮ್ಮ ಸರ್ಕಾರ ಇದೆ ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದಕ್ಕಾಗಿ ನಿಮ್ಮ ಕೊಡುಗೆ ಏನು ಐದು ಐದಾರು ಸಲ ನೀವು ಶಾಸಕರಾಗಿದ್ದೀರಿ ಇಲ್ಲಿಯ ಸಚಿವರಾಗಿದ್ದೀರಿ ಇವತ್ತು ಉನ್ನತ ಸ್ಥಾನವಾದಂಥ ಸ್ಪೀಕರ್ ಸ್ಥಾನದಲ್ಲಿದ್ದೀರಿ ಈ ಜಿಲ್ಲೆಯಲ್ಲಿ ಸಾಮರಸ್ಯವನ್ನು ತರಲಿಕ್ಕೆ ನಿಮ್ಮಿಂದ ಸಾಧ್ಯವಾಗುವುದಿಲ್ಲವೇ ಇದಕ್ಕೆ ಕಾರಣ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅವರ ಓಟನ್ನು ಇವತ್ತು ಭದ್ರಪಡಿಸಲಿಕ್ಕೋಸ್ಕರ ಅವರು ಇಂಥ ಒಂದು ಸೌಹಾರ್ದಕ್ಕೆ ಒತ್ತು ಕೊಡುವುದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ ಈ ಹಿಂದೆ ಈ ಈ ಘಟನೆಯಲ್ಲಿ ಈ ಹತ್ಯೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಇವರ ಮೇಲೆ ಯು ಎ ಪಿ ಎ ಅಡಿಯಲ್ಲಿ ಅವರ ಪ್ರಕರಣವನ್ನು ದಾಖಲಿಸಬೇಕು ಮತ್ತು ಈ ಪ್ರಚೋದನಕಾರಿ ಭಾಷಣ ಮಾಡಿದಂಥ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಬೇಕು ನಿನ್ನೆ ಸರಣ್ ಪಂಪಲ ಮೇಲೆ ಕೇಸ್ ಕೇಸಾಗಿದೆ ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿ ನಾಟಕ ಮಾಡ್ತಾ ಈ ಮುಸಲ್ಮಾನರ ಮಣ್ಣಿಗೆ ಕಣ್ಣೆರಚುವಂಥ ಕೆಲಸ ಇವತ್ತು ಸರ್ಕಾರ ಮತ್ತು ಇಲಾಖೆ ಮಾಡ್ತಾ ಇದೆ ನಾಚಿಗೆ ಆಗಬೇಕು ಇವರಿಗೆ ನಿನ್ನೆ ರಾತ್ರಿ ಕೊಂಡೋಗಿ ಜಡ್ಜಿ ಪ್ರಜ್ ಮಾಡ್ತಾರೆ ಜಾಮೀನು ಸಿಗ್ತದೆ ಒಬ್ಬ ತಮಿಳ್ನಾಡಿನಿಂದ ಬಂದ ರೌಡಿ ಲಿಸ್ಟರ್ ಇವತ್ತು ಇಲ್ಲಿ ಇಷ್ಟೊಂದು ಅಹಂಕಾರದಲ್ಲಿ ಮೆರೆಯುತ್ತಾನ ಆದರೆ ಇಲ್ಲಿಯ ಬ್ಯಾರಿ ಹುಡುಗರನ್ನು ಅವನನ್ನು ತಮಿಳ್ನಾಡಿಗೆ ಚಡ್ಡಿಯಲ್ಲಿ ಓಡಿಸುವಂಥ ಕೆಲಸ ಇನ್ನು ಮುಂದೆ ಆಗಬೇಕಾಗಿದೆ ನಾವು ಅದನ್ನು ಖಂಡಿತ ಮಾಡ್ತೇವೆ ಈ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದು ತುಳುನಾಡಿನಲ್ಲಿ ಹುಟ್ಟಿ ಬೆಳೆದಂಥ ನಾವು ಬ್ಯಾರಿ ಮಕ್ಕಳು ಇವತ್ತು ತಮಿಳ್ನಾಡಿನಲ್ಲಿ ಬಂದಂಥ ವ್ಯಕ್ತಿ ಇಲ್ಲಿ ಆಡಳಿತ ಮಾಡ್ತಾನಂತಾದರೆ ಇಲ್ಲಿಯ ಜನರಿಗೆ ಜನರ ಪರಿಸ್ಥಿತಿ ಏನಾಗಿದೆ ಅಂದರೆ ನಾವು ಇವತ್ತು ಮನವರಿಕೆ ಮಾಡಿಕೊಳ್ಬೇಕಾದಂಥ ಅಗತ್ಯ ಇದೆ ನಾನು ಇಷ್ಟೇ ಹೇಳ್ತಾ ಇದ್ದೇನೆ ನನ್ನ ಸಹೋದರ ಹಿಂದೂ ಸಹೋದರರಲ್ಲಿ ಎಂಬತ್ತು ಪರ್ಸೆಂಟ್ ಶಾಂತಿಯನ್ನು ಬಯಸುವಂಥ ಹಿಂದೂ ಸಹೋದರರು ಈ ಡೋಂಗ್ ಹಿಂದುತ್ವವಾದಿಗಳನ್ನು ಒಡಿದೋಡಿಸುವಂಥ ಕೆಲಸ ಇವತ್ತು ಈ ಜಿಲ್ಲೆಯಲ್ಲಿ ಆಗಬೇಕಾಗಿದೆ ನೀವು ಆ ಕೆಲಸ ಮಾಡೋದಾದರೆ ಇಡೀ ಮುಸ್ಲಿಂ ಸಮುದಾಯ ನಿಮ್ಮ ಜೊತೆಗಿದೆ ಇಲ್ಲಿ ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆಯಿಂದ ಬದುಕಬೇಕಾಗಿದೆ ಇಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಬೇಕಾಗಿದೆ ಇಲ್ಲಿ ಯಾವ ಕಂಪನಿಗಳು ಕೂಡ ಇವತ್ತು ಇಲ್ಲಿ ಜಿಲ್ಲೆಗೆ ಬರ್ತಾ ಇಲ್ಲ ಕೋಮ್ಗಲಭೆ ಎಂಬ ಒಂದು ಅಣಪಟ್ಟಿಯನ್ನು ಕಟ್ಟಿದೆ ಈ ಜಿಲ್ಲೆ ಆದ ಕಾರಣ ಇಲ್ಲಿ ಶಾಂತಿಯುತವಾಗಿ ಬದುಕಬೇಕು ಶಾಂತಿ ನೆಮ್ಮದಿಯಿಂದ ಸೌಹಾರ್ದದಿಂದ ಬದುಕಬೇಕು ಹಿಂದೂ ಮುಸ್ಲಿಂ ಸಹೋದರತೆಯಿಂದ ಇವತ್ತು ಬದುಕಬೇಕಾಗಿದೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆ ಎಂಬ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ ಪ್ರಚೋದನಕಾರಿ ಭಾಷಣ ಮೇಲೆ ದೂರು ಕೊಟ್ಟಿದ್ದೇವೆ ಎಲ್ಲೂ ಕೇಸ್ ಆಗಲಿಲ್ಲ ಅದು ನಾವು ಕೊಡಬೇಕಂತೆಲ್ಲ ಸುಮೋಟೋ ಕೇಸ್ ಅಂತಂದು ಇದೆ ಕೊಡಬೇಕು ಇವರು ಆ್ಯಂಟಿ ಯಾವುದು ಕಮ್ಯುನಲ್ ಆ್ಯಂಟಿ ಅಂತೇಳಿ ಒಂದು ಆ್ಯಂಟಿ ಕಮ್ಲಿಂಗ್ ಅಂತಂದು ಮಾಡ್ತಾನೆ ಅಂತ ಹೇಳಿ ಹೋದ್ರಲ್ಲ ಎಲ್ಲಿದೆ ಆ್ಯಂಟಿಗಮ್ ಯಾರಿಗೆ ಆ್ಯಂಟಿಗಮ್ ಮುಸ್ಲಿಮರಿಗೆ ಮಾತ್ರ ಆ್ಯಂಟಿ ಕಮ್ಲಿಂಗು ಈ ಗೃಹ ಸಚಿವರಿಗೆ ಏನು ಗೊತ್ತಿಲ್ಲ ಏನಾಗ್ತದೆ ಅಂತೆಲ್ಲ ವೈಪಲ್ಯ ಗುಪ್ತಾಚಾರ ಗೊತ್ತಾಗ ಗುಪ್ತಾಚಾರಕ್ಕೆ ಇಲ್ಲ ಇಲಾಖೆ ಇಲ್ಲವೇ ಇಲ್ಲಿ ಎಲ್ಲಾದರೂ ಒಂದು ಇದಾದರೂ ಕೂಡ ಗುಪ್ತಾಚಾರ ಇಲಾಖೆ ಗೊತ್ತಾಗ್ತದೆ ಇವತ್ತು ಪ್ರಚೋದನಕಾರಿ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ನಾವು ಒಂದಕ್ಕೆ ಎರಡು ತೆಗೆಯುತ್ತೇವೆ ನಾವು ಇಲ್ಲಿ ಯಾರು ಇವ ಆ ಭರತ್ ಭರತ್ ಇಲ್ಲಿ ಬಂದು ಹೇಳ್ತಾ ಇದ್ದಾನೆ ಆ ಪೋಸ್ಟ್ ಮಾರ್ಟನ್ ಮಾಡೋ ಮಾಡಲಿಕ್ಕೂ ಕೂಡ ಆಗದ ಸ್ಥಿತಿಯಲ್ಲಿ ನಾವು ಕಡಿತೇವೆ ಅಂತ ಓಪನ್ ಆಗಿ ಚಾಲೆಂಜ್ ಆಗ್ತಾ ಇದ್ದಾನೆ ಪೊಲೀಸ್ ಇಲಾ ಪೊಲೀಸ್ ಇಲಾಖೆ ನಿದ್ರ ಇದೆ ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ತರೋದು ಯಾರು ಪೊಲೀಸ್ ಇಲಾಖೆಗೆ ಆಗ ಸಾಧ್ಯ ಇಲ್ಲದಾದರೆ ಸರ್ಕಾರ ಸಾಧ್ಯ ಇಲ್ಲದ ತೊಲಗಲಿ ರಾಷ್ಟ್ರಪತಿ ಆಗಲಿ ನಾವು ಅದರ ನೆಮ್ಮದಿಯಲ್ಲಿ ಇಲ್ಲಿ ಬದುಕ್ತೇವೆ ಇಲ್ಲಿ ಶಿಕ್ಷಣ ಸಂಸ್ಥೆ ಇದೆ ಎಲ್ಲೋ ಬಂದು ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣಕ್ಕೆ ಬೇಕಾಗಿ ಬರ್ತಾ ಇದ್ದಾರೆ ಅವರ ಭವಿಷ್ಯವನ್ನು ರೂಪಿಸಬೇಕಾಗಿದೆ ಮುಂದಿನ ದಿನಗಳಲ್ಲಿ ಇಂಥ ಪರಿಸ್ಥಿತಿ ಆದರೆ ಈ ಜಿಲ್ಲೆಗೆ ಯಾರು ಬರ್ತಾರೆ ಕಲೀಲಿಕ್ಕೆ ಬರುವುದಿಲ್ಲ ಉದ್ಯೋಗ ಇಲ್ಲೇ ಇಲ್ಲ ಇಲ್ಲಿ ಒಂದೇ ಒಂದು ಫ್ಯಾಕ್ಟ್ರಿ ಬರ್ತಾ ಇಲ್ಲ ಒಂದೇ ಒಂದು ಕಾರ್ಖಾನೆ ಬರ್ತಾ ಇಲ್ಲ ನಿರಂತರ ಈಗ ಒಂದಕ್ಕೆ ಎರಡು ಎರಡಕ್ಕೆ ಎರಡು ಹೋದರೆ ಪರಿಸ್ಥಿತಿ ಏನಾಗ್ಬೋದು ಹೇಳಿ ಇದಕ್ಕೆ ಯಾರು ಹೊಣೆ ಒಂದು ತಿಂಗಳಲ್ಲಿ ಜಿಲ್ಲೆಯಲ್ಲಿ ಮೂರು ಕೊಲೆ ಆಗಿದೆ ಯಾವುದಕ್ಕೆ ಕೊಲೆ ಆಗಿದೆ ಏನಾದರೂ ಯಾರಿಗಾದರೂ ಲಾಭ ಇದೆ ಇವತ್ತು ಇವ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಆಗಿದ್ದಾರೆ ಇನ್ನು ವ್ಯಾಪಾರಸ್ಥರು ಒಂದು ತಿಂಗಳು ಪಾಪ ಅವರು ಬಾಡಿಗೆ ಕೊಡಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಸುಸೈಡ್ ಮಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸರ್ಕಾರಕ್ಕೆ ಇಷ್ಟಾದರೂ ಅವರ ಬಿಟ್ಟಿ ಭಾಗ್ಯ ಬೇಡ ನಮಗೆ ಬಿಟ್ಟಿ ಬಾಗಿ ಈ ಮುಸಲ್ಮಾನ ಕೊಡೋ ಬಿಟ್ಟಿ ಭಾಗ್ಯವನ್ನೆಲ್ಲ ತಗೊಳ್ಳಿ ನಮಗೆ ಸೌಹಾರ್ದತವಾಗಿ ಶಾಂತಿಯುತವಾಗಿ ನೆಮ್ಮದಿಯಿಂದ ಇಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಕಾಂಗ್ರೆಸ್ ಸರ್ಕಾರವನ್ನು ನಂಬಿಕೊಂಡು ಈ ಮುಸಲ್ಮಾನರು ಮತ ಹಾಕಿದ್ರಲ್ಲ ಇವತ್ತು ಯಾರಲ್ಲಿ ಗೇಲ್ಬಕೆ ಆಗಿದೆ ಸಿದ್ದರಾಮಯ್ಯ ಇದಕ್ಕೆ ಹೊಣೆ ಒಂದು ನಾವು ಏನೋ ಒಂದು ಈ ಮುಸಲ್ಮಾನರು ಇಲ್ಲ ಜಿಲ್ಲೆಯ ರಾಜ್ಯದ ಸಿದ್ದರಾಮಯ್ಯನ ಮೇಲೆ ಒಂದು ವಿಶ್ವಾಸವಿಟ್ಟು ಇವತ್ತು ಮತ ಹಾಕಿದ್ರು ನಾವು ನೆಮ್ಮದಿಯಾಗಿ ಬದುಕಬೇಕು ಬದುಕಬಹುದು ಎಂಬ ದೃಷ್ಟಿಯಲ್ಲಿ ಇವತ್ತು ಹಾಕಿದ್ರು ಆದರೆ ಇಲ್ಲಿ ನೆಮ್ಮದಿಗೆ ಶಾಂತಿ ಸೌಹಾರ್ದಕ್ಕೆ ಇವತ್ತು ಧಕ್ಕೆ ಆಗಿದೆ ಈ ಈ ರೀತಿಯಾದರೆ ಈ ಪರಿಸ್ಥಿತಿ ಏನಾಗ್ಬೋದು ಈ ಜಿಲ್ಲೆಯಾದಂತ ನಾವು ಇವತ್ತು ಎಲ್ಲ ನಾವು ಹಿಂದೂ ಸಹೋದರು ಮುಸ್ಲಿಂ ಸಹೋದರು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ ಇವತ್ತು ಜನಪ್ರತಿನಿಧಿ ಕೂಡ ಒಬ್ಬ ಶಾಸಕರು ಕೂಡ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅವರನ್ನು ಕೂಡ ಅವರ ಮೇಲೆ ಆ್ಯಕ್ಷನ್ ತೆಗಿಲಿಕ್ಕೆ ಆಗ್ತಾ ಇಲ್ಲ ಒಬ್ಬ ಜವಾ ಜವಾಬ್ದಾರಿಯುತ ಶಾಸಕ ಆದ ಮೇಲೆ ಎಲ್ಲರಿಗೂ ಶಾಸಕ ಅಂಥ ಶಾಸಕ ಇವತ್ತು ಪ್ರಚೋದನಕ್ಕೆ ಭಾಸನ ಮಾಡಿದಾಗ ಈ ಅವಿವೇಕಿ ಯುವಕರು ಏನು ಮಾಡಬೇಕು ಹೇಳಿ ಎರಡು ದಿನಕ್ಕೆ ಮುಂಚೆ ಇಲ್ಲಿ ಭಜ್ಪ ಚಲೋ ಆಗಿದೆ ಭಜ್ಪ ಚಲೋದಲ್ಲಿ ಶ್ರೀಕಾಂತ್ ಅಲ್ಲಿ ಪ್ರಚೋದಕಾರಿ ಭಾಷಣ ಮಾಡ್ತಾನೆ ಎರಡು ದಿನ ಕಾಲದು ಇವತ್ತು ಹತ್ಯೆ ಆಗಿದೆ ಈಗ ಯಾರನ್ನು ಬಂಧಿಸಬೇಕು ನಾನು ಒಂದೇ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ ಒಂದ ಈ ಜಿಲ್ಲೆಯಲ್ಲಿ ಸೌಹಾರ್ದ ಶಾಂತಿಯುತವಾದಿ ಬಳಕೆಗೆ ಅವಕಾಶ ಮಾಡಿಕೊಡಿ ಇಲ್ಲದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ರಾಷ್ಟ್ರಪತಿ ಆಡಳಿತ ಈ ರಾಜ್ಯದಲ್ಲಿ ಆಗಲಿ ಎಂದು ನಾನು ದಕ್ಷಿಣ ಕನ್ನಡ ಮುಸ್ಲಿಂ ಜನ ಪರಿಷತ್ತಿನಿಂದ ಒತ್ತಾಯ ಮಾಡ್ತಾ ಇದ್ದೇನೆ ಹಾ ಪ್ರಚೋದನಕಾರಿ ಭಾಷಣ ಮಾಡಿದವರ ಮೇಲೆ ಯು ಎ ಪಿ ಕೇಸ್ ಹಾಕಬೇಕು ಈ ಇವತ್ತು ಹತ್ಯೆ ಆದ ಕೇಸಲ್ಲಿ ಕೂಡ ಅವರನ್ನು ಸೇರಿಸಬೇಕು ಅವು ಯಾವ ಸಂಘಟನೆಯಲ್ಲೂ ಕೂಡ ಇಲ್ಲ ಅವ ಒಟ್ಟೆಪಾಡಿಗೆ ಆಗಿ ಪಿಕಪ್ಪಲ್ಲಿ ಹೊಯ್ಗೆ ತುಂಬಿಸ್ಕೊಂಡು ಹೋಗ್ತಾ ಅಲ್ಲಿ ಅದಲ್ಲದ ಪರಿಸರದಲ್ಲಿ ಎಲ್ಲರ ಜೊತೆಗೆ ಅನ್ಯೋನ್ಯತೆಯಲ್ಲಿರುವ ವ್ಯಕ್ತಿ ಅದೇ ಮನೆಯವರಿಗೆ ಧರ್ಮಕ್ಕೆ ಹೊಯ್ಗೆ ಕೊಟ್ಟಂಥ ವ್ಯಕ್ತಿ ಇವತ್ತು ಅದೇ ಮನೆಯ ಎದುರುಗಡೆ ಹೊಯ್ಗೆ ತರಿಸಿ ಹತ್ಯೆ ಆಗ್ತದೆ ಅಂತ ಹೇಳಿದರೆ ಇದು ಪೂರ್ವಭಾವಿಯಾಗಿ ಇವತ್ತು ಈ ಜಿಲ್ಲೆಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಕೆಲವು ಹಿಂದುತ್ವವಾದಿಗಳು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಸರ್ಕಾರ ಕೂಡ ನನ್ನ ನನ್ನ ಲೆಕ್ಕದಲ್ಲಿ ಸಾಥ್ ಕೊಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ